ಶ್ರೇಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಉತ್ತರ ಕನ್ನಡ ಜಿಲ್ಲೆ ಕುಮಟಾದಿಂದ ಈ ವಿಡಿಯೋವನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸ್ವಾಮಿ ಕೊರಗಜ್ಜನ ಬಗ್ಗೆ ಯಾರ್ಯಾರು ಆರೋಗ್ಯ ಸಮಸ್ಯೆಯಿಂದ ತುಂಬ ಒದ್ದಾಡ್ತಾ ಇದ್ದೀರಾ ಅಥವಾ ಯಾರ್ಯಾರು ಹಾಸ್ಪಿಟ್ಲಿಗೆ ಹೋದರೂ ಇನ್ನೂ ಅವರಿಗೆ ಹುಷಾರಾಗಿಲ್ಲ ಅಂತ ಇರೋರು, ಯಾರಿಗಾದರೂ ಸಾಲ ಕೊಟ್ಟು ಕೊಟ್ಟ ಸಾಲನ ಅವರು ವಾಪಸ್ ಕೊಡ್ತಿಲ್ಲ ಅನ್ನೋರಿದ್ದರೆ, ಯಾರ್ದಾರು ಮನೇಲಿ ಒಡವೆ ಕಳೆದು ಹೋಗಿದ್ದಿದ್ರೆ, ಅಥವಾ ನಿಮ್ಮ ಕೆಲಸ ಕೋರ್ಟು ಮತ್ತು ಕಚೇರಿಯಲ್ಲಿ ಇನ್ನೂ ನಡೀತಿದ್ದು ನಮಗೆ ನ್ಯಾಯ ಇದ್ದರೂ ನಮಗೆ ನ್ಯಾಯ ಸಿಕ್ಕಲಿಲ್ಲ ಅನ್ನೋರಿದ್ದರೆ, ಅವರೆಲ್ಲರೂ ಕೊರಗಜ್ಜನಲ್ಲಿ ಕೇಳ್ಕೊಳ್ಳಿ, ನ್ಯಾಯ ಸಿಕ್ಕುತ್ತೆ. ನಿಮ್ಮಲ್ಲಿ ಸತ್ಯ, ನಿಮ್ಮಲ್ಲಿ ಧರ್ಮ ಅನ್ನೋದು ಇದ್ದರೆ ಖಂಡಿತ ಅಜ್ಜ ನ್ಯಾಯವನ್ನು ಕೊಡ್ತಾರೆ. ಈ ವಿಡಿಯೋನ ಸಾಧ್ಯ ಆದಷ್ಟು ಜನರಿಗೆ ಶೇರ್ ಮಾಡಿ, ಯಾಕಂದರೆ ಯಾರ್ಯಾರು ನೋವಲ್ಲಿದ್ದಾರೋ ಅವರೆಲ್ಲರ ನೋವು ಪರಿಹಾರ ಆಗಲಿ ಅನ್ನೋದು ಈ ವಿಡಿಯೋದ ಉದ್ದೇಶ. ನನ್ನ ಜೀವನದಲ್ಲಿ ಕೊರಗಜ್ಜ ಮಾಡಿರೋ ಪವಾಡದ ಬಗ್ಗೆ ನನಗೆ ಕುತ್ತಾರು ಮತ್ತು ಮುಳ್ಳುಗಡ್ಡೆ ಹೋಗೋದಕ್ಕೆ ನನ್ನ ಫ್ರೆಂಡ್ ವೈಭವಿ ಹಾಗೆ ರಾಘಣ್ಣ ಅನ್ನೋರು ಹೇಳಿದ್ರು ನನಗೆ. ಬೇರೆಯವರ ಒಟ್ಟಿಗೆ ನಮಗೆ ಕುತ್ತಾರಿಗೆ ಮತ್ತು ಮುಳ್ಳುಗಡ್ಡೆಗೆ ಹೋಗೋಕ್ಕೆ ಒಂದು ಪುಟ್ಟ ಅವಕಾಶ ಸಿಕ್ತು. ಅಜ್ಜನ ಅನುಮತಿ ಇಲ್ಲದೆ ಅಜ್ಜನ ಮನೆಗೆ ಹೋಗೋಕೆ ಕಷ್ಟ, ಮತ್ತು ಹಾಗೆ ಹೋಗಲಿಕ್ಕೆ ಸಾಧ್ಯ ಇಲ್ಲ, ಅಜ್ಜನ ಒಪ್ಪಿಗೆ ಬೇಕು. ಆದರೆ ಅಲ್ಲಿ ಡ್ರೈವರು ನಮ್ಮನ್ನು ಕುತ್ತಾರು ಅಂತ ಹೇಳಿ ದೆಕ್ಕಾಡಿಗೆ ಕರೆದುಕೊಂಡು ಹೋದರು. ಹಾಗೆಯೇ ಮುಳ್ಳುಗಡ್ಡೆ ರೂಟ್ ಕೂಡ ಆ ಡ್ರೈವರಿಗೆ ಗೊತ್ತಿರಲಿಲ್ಲ. ಆಗ ರಾಘಣ್ಣನ ಕೇಳಿದೆ, ಅವರು ಮುಳ್ಳುಗಡ್ಡೆ ರೂಟ್ ಹೇಳಿದ್ರು. ಮುಳ್ಳುಗಡ್ಡೆಗೆ ಹೋಗಿ ಬಂದೆ. ಆಮೇಲೆ ನಮ್ಮ ರಿಲೇಷನ್ ಒಬ್ಬರಿಗೆ ಲಿವರ್ ಪ್ರಾಬ್ಲಮ್ ಇತ್ತು. ಒಂದು ಹಾಸ್ಪಿಟ್ಲಲ್ಲಿ ಹೋದಾಗ ಲಿವರ್ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರು. ಹಾಗೆ ರಿಟರ್ನ್ ಆಗಿ ನಾನೇನಂತೆ ಅಂದರೆ ಎರಡನೇ ಕಡೆ ತೋರಿಸೋಣ, ಬೇರೆ ಕಡೆ ತೋರಿಸೋಣ, ಈ ರಿಪೋರ್ಟೇ ಯಾಕೋ ಸರಿ ಇಲ್ಲ ಅಂತ ಅನಿಸಿರ್ಬೋದು, ಬೇರೆ ಕಡೆ ತೋರಿಸೋಣ ಅಂತ ಹೇಳಿದೆ. ಒಪ್ಕೊಂಡ್ರು ಅವರು. ಅಜ್ಜನಲ್ಲಿ ಬೇಡ್ಕೊಂಡೆ, ಅಜ್ಜ ನಿಮ್ಮನ್ನು ನಂಬಿದ್ದೀನಿ ಅಜ್ಜ, ನಿಮ್ಮ ಪವಾಡಕ್ಕೆ ನನ್ನನ್ನು ಸಾಕ್ಷಿಯನ್ನಾಗಿ ಮಾಡಿ ಅಜ್ಜ, ರಕ್ಷಣೆ ಮಾಡಿ ಅಂತ ಹೇಳಿ ಕೇಳಿಕೊಂಡೆ. ಆಗ ಇನ್ನೊಂದು ಹಾಸ್ಪಿಟ್ಲಿಗೆ ಹೋದಾಗ ಲಿವರ್ ಪ್ರಾಬ್ಲಮ್ ಏನೂ ಇಲ್ಲ, ಎಲ್ಲ ರಿಪೋರ್ಟ್ ನಾರ್ಮಲ್ ಅಂತ ಹೇಳಿ ಸಿಕ್ತು. ತುಂಬ ಖುಷಿಯಾಯಿತು. ಹಾಗೆ ಅವರಿಗೂ ಕೊರಗಜ್ಜನ ಮೇಲೆ ನಂಬಿಕೆ ಬಂತು. ಹಾಗೆ ಇನ್ನೊಬ್ಬರಿಗೆ BP problem ಇತ್ತು. ಅವರಿಗೆ ಒಂದು ಕಡೆ ಹೋದಾಗ ಈ ಇಡೀ ಟ್ಯಾಬ್ಲೆಟ್ನ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿ ಹೇಳಿದರು. BP ಟ್ಯಾಬ್ಲೆಟ್ನ ಖಂಡಿತ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿದ್ರು. ಅವರಿಗೆ ಇನ್ನೊಂದು ವಾರ ಟೈಮ್ ಕೊಡಿ ಅಂತ ಹೇಳಿ ರಿಟರ್ನ್ ಆಗಿ ಬಂದೆ. ಹಾಗೆ ಮತ್ತೊಂದು ಹಾಸ್ಪಿಟ್ಲಿಗೆ ಹೋಗಿದ್ದೆ. ಅಲ್ಲಿ ಹೋದಾಗಲೂ ಹೇಳಿದ್ರು ಅವರು, ಇಲ್ಲ ಅಮ್ಮ ಅರ್ಧ ಮಾತ್ರೆ ಆದರೂ ಸ್ಟಾರ್ಟ್ ಮಾಡಲೇಬೇಕು, ನಾನು ಈಗಲೇ BP ಮಾತ್ರೆ ಬರಿತೀನಿ ಅಂತ ಹೇಳಿ ಹೇಳಿದ್ರು. ಅವ್ರ ಹತ್ರನೂ ಹೇಳಿದೆ, ನನಗೊಂದು ವಾರ ಟೈಮ್ ಕೊಡಿ ಅಂತ ಹೇಳಿ. ಮುಳ್ಳುಗಡ್ಡೆಗೆ ಹೋಗಿ ಅಜ್ಜನಲ್ಲಿ ಬೇಡ್ಕೊಂಡೆ, ಅಜ್ಜ ನಿಮ್ಮನ್ನು ನಂಬಿ ಬಂದಿದ್ದೀನಿ, ಯಾಕಂದರೆ BP ಮಾತ್ರೆ ತೊಗೊಂಡ್ರೆ ಯಾವಾಗಲೂ ತೊಗೊಳ್ತಾ ಇರಬೇಕಾಗ್ತದೆ, BP ಮಾತ್ರೆಯನ್ನು ನಿಲ್ಲಿಸೋ ಹಾಗಿಲ್ಲ. ಹಾಗಾಗಿ ನಿಮ್ಮನ್ನು ನಂಬಿ ಬಂದಿದ್ದೀನಿ. ನೀವು ನಂಬಿದವ್ರನ್ನ ಕೈ ಬಿಟ್ಟು ಕೊಟ್ಟಿಲ್ಲ ಅನ್ನೋದು ಜಗತ್ತಿನ ಪ್ರತೀತಿ ಅಜ್ಜ, ಕೈ ಬಿಟ್ಟು ಕೊಡಬೇಡಿ ಅಂತ ಹೇಳಿ ಕೇಳಿಕೊಂಡೆ. ಹಾಗೆ ಮತ್ತೆ ಪುನಃ ಬಂದಾಗ ಹಾಸ್ಪಿಟ್ಲಲ್ಲಿ ಚೆಕಪ್ ಮಾಡಿಸಿದಾಗ BP normal ಇತ್ತು. ಯಾವುದೇ BP ಮಾತ್ರೆಯನ್ನು ತೆಗೆದುಕೊಳ್ಳದೆ BP ನಾರ್ಮಲ್ಲಿಗೆ ಬಂದಿರೋದು ಅಜ್ಜನ ಮಹಾಪವಾಡ ಆಗಿತ್ತು. ಹಾಗೆ ಯಾರ್ಯಾರು ನನ್ನ ಜೊತೆ ಕೊರಗಜ್ಜನ ದೇವಸ್ಥಾನಕ್ಕೆ ಹೋಗಿದ್ರು ಅವರೆಲ್ಲರ ಜೀವನನೂ ಬೆಳಕಾಗಿದೆ, ಬೆಳಗ್ತಾನೆ ಇದೆ ಇನ್ನೂ ಕೊರಗಜ್ಜನ ಬಗ್ಗೆ. ಇನ್ನೂ ಜಾಸ್ತಿ ಕೊರಗಜ್ಜನ ವಿಷಯವನ್ನು ಹೇಳಬೇಕು ಅಂತಿದ್ದೀನಿ. ನೀವು ನನಗೆ ಹಾಗೆ ಸಪೋರ್ಟ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ ಸಾಧ್ಯವಾದಷ್ಟು ಜನರಿಗೆ. ಕಷ್ಟದಲ್ಲಿರೋರೆಲ್ಲರಿಗೂ ಕಷ್ಟ ಪರಿಹಾರ ಆಗಲಿ. subscribe ಮಾಡಿ ಮತ್ತು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಕೊರಗಜ್ಜನ ಕತೆ ಬಗ್ಗೆ ನನಗೆ ಎಷ್ಟು ಗೊತ್ತಿದೆಯೋ ಅದನ್ನು ನಾನು ತಿಳಿಸೋ ಪ್ರಯತ್ನವನ್ನು ಮಾಡ್ತೀನಿ. ಮತ್ತು ಕೊರಗಜ್ಜನ ಪೂಜೆಯನ್ನು ಹೇಗೆ ಮಾಡಬೇಕು, ಹೇಗೆ ಅಜ್ಜನನ್ನು ಕೇಳ್ಕೋಬೇಕು ಅನ್ನೋದನ್ನು ಈ ಮುಂದಿನ ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ನಿಮಗೆಲ್ಲರಿಗೂ ಅಜ್ಜ ಚೆನ್ನಾಗಿಟ್ಟಿರಲಿ, ನಿಮ್ಮೆಲ್ಲರ ಕಷ್ಟ ಪರಿಹಾರ ಆಗಲಿ ಅಂತ ಹೇಳಿ ಅಜ್ಜನಲ್ಲಿ ನಾನು ಕೇಳ್ಕೊತೀನಿ.